ಗೊಂದಲಗಳಿಂದ ಸಮಯವು ವ್ಯರ್ಥ, ಎಷ್ಟೋ ಗೊಂದಲಗಳಿಂದ. ಇದಕ್ಕೆ ಮೋಸ್ಟ್ ಇಂಪಾರ್ಟೆಂಟ್ ನಾವು ಮಾತಾಡ್ತಾ ಹೋದ್ರೆ, ಕೆಲಸವನ್ನು ಮಾಡುವ ಸಮಯದಲ್ಲಿ ತಪ್ಪು ಗೊಂದಲಗಳು ಸೃಷ್ಟಿಯಾಗುವುದು ಸಹಜ. ಹಾಗೆಂದ ಮಾತ್ರಕ್ಕೆ ನಾವು ಕೆಲಸ ಮಾಡುತ್ತಿರುವ ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಏನು ಮಾಡಬೇಕಂದ್ರೆ, ಈ ಗೊಂದಲಗಳು ಉಂಟಾದಾಗ ಆದಷ್ಟು ಅದನ್ನು ಪರಿಹರಿಸಿಕೊಳ್ಳುವಂತಹ ಪ್ರಯತ್ನ ಮಾಡಬೇಕು. ಈ ಗೊಂದಲಗಳು ನಾವು ಮಾಡುವ ಕೆಲಸದಲ್ಲಿ ಸ್ಪಷ್ಟತೆ ಇಲ್ಲದಿದ್ದಾಗ ಮತ್ತು ಕೆಲಸದ ಮೇಲೆ ನಮ್ಮ ಸಂಪೂರ್ಣ ಗಮನ ಇಲ್ಲದಿರುವಾಗ ಉಂಟಾಗುತ್ತದೆ ಎಂಬುದು ನಮ್ಮ ಅರಿವಿನಲ್ಲಿರಬೇಕು. ಹೀಗಾಗಿ ನಾವು ಯಾವುದೇ ಕೆಲಸ ಮಾಡುವ ಮುನ್ನ ಆ ಕೆಲಸದ ಆಳ, ಅದರ ಹಿನ್ನೆಲೆಗಳನ್ನು ನಾವು ತಿಳಿದುಕೊಳ್ಳಬೇಕಾಗುತ್ತದೆ. ಒಂದು ಕೆಲಸವನ್ನು ನಾವೇನಾದರೂ ಮಾಡಲು ಪ್ರಾರಂಭಿಸಿದ್ರೆ ಆ ಸಮಯದಿಂದ, ಅಂದ್ರೆ ಆರಂಭದಿಂದ ಅಂತ್ಯದವರೆಗೂ ಅದರ ಮೇಲೆ ನಾವು ನಿಗವನ್ನು ಇರಬೇಕು. ಅಂದರೆ ಎಲ್ಲಾ ಹಂತಗಳಲ್ಲೂ ಅದನ್ನು ಗಮನಿಸುತ್ತಾ ಇರಬೇಕು. ಕೆಲಸ ಶುರುವಾಗ್ತಿದ್ದಂಗೆ ಅದರ ಮರೆತು ಬಿಟ್ರೆ, ಕೆಲಸವನ್ನು ಮರೆತು ಆ ಸಮಸ್ಯೆಗೆ ಕಾರಣ ಏನು ಎಂಬುದು ನಮಗೆ ಅರ್ಥ ಆಗುವುದಿಲ್ಲ. ನಮಗೆ ತಿಳಿಯದೇ ಇದ್ದರೆ ನಾವೇನ್ ಮಾಡಬೇಕು? ಹಿರಿಯರ ಅಥವಾ ತಿಳಿದವರ ಮಾರ್ಗದರ್ಶನವನ್ನು ತೆಗೆದುಕೊಳ್ಳಬೇಕು. ಆಗ ಕೆಲಸದಲ್ಲಿ ಏನಾದರೂ ಗೊಂದಲಗಳಿದ್ರೆ ಸಮಯವು ಎಲ್ಲಿಯೂ ವ್ಯರ್ಥವಾಗದಂತೆ ನೋಡಿಕೊಳ್ಳಲು ಅದು ಸಾಧ್ಯವಾಗುತ್ತದೆ.
ಪ್ರಮುಖವಾದ ಪ್ರಚಲಿತ ಘಟನೆಗಳನ್ನು ನಾವು ನೋಡ್ತಾ ಹೋಗೋಣ. ಯಾವುದೇ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋದರೂ ಪ್ರಚಲಿತ ಘಟನೆಗಳು ಇಲ್ಲದಂತಹ ಪ್ರಶ್ನೆ ಪತ್ರಿಕೆಗಳು ಇರಲಿಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲೂ ಇತ್ತೀಚಿನ ಪ್ರಶ್ನೆ ಪತ್ರಿಕೆಗಳು ಗಮನಿಸಿದರೆ ಮೆಜಾರಿಟಿಯಾಗಿ ಕೇಳ್ತಾ ಹೋಗ್ತಾನೆ. ನೋಡಿ, ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, Current affairs ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ, ಇತ್ತೀಚೆಗಷ್ಟೇ ನೇಮಕವಾದಂಥ ನೇಪಾಳದ ಪ್ರಧಾನಮಂತ್ರಿ ಯಾರು? ನೇಪಾಳದ ಪ್ರಧಾನಿ ಯಾರು? ಗೆಳೆಯರೆ, ಸರಿಯಾದ ಉತ್ತರ KP Sharma Oli. ಇತ್ತೀಚೆಗೆ ನೇಮಕವಾದ ನೇಪಾಳದ ಪ್ರಧಾನಮಂತ್ರಿ KP Sharma Oli. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಗೆಳೆಯರೆ, 2024ರ Copa America champions ಟ್ರೋಫಿಯನ್ನು ಗೆದ್ದವರು ಯಾರು? ಸ್ಪೋರ್ಟ್ಸಿಗೆ ಸಂಬಂಧಪಟ್ಟಂಥ ಪ್ರಶ್ನೆಯನ್ನು ಎಲ್ಲ ಪ್ರಶ್ನೆ ಪತ್ರಿಕೆಗಳಲ್ಲೂ ಆಗ್ತಲೇ ಇರ್ತಾರೆ. ನೋಡಿ, most important Copa America champion. Options ನೋಡ್ಬೋದು ನೀವು, ರಷ್ಯಾ, ರುಮೇನಿಯಾ, ಕೊಲಂಬಿಯಾ, ಅರ್ಜೆಂಟೈನಾ ಅಂತ ಕೊಟ್ಟಿದ್ದಾರೆ. ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರ, ಎಸ್, ಸರಿಯಾದ ಉತ್ತರ ಅರ್ಜೆಂಟೀನಾ. 2024ರ ಕೋಪಾ ಅಮೆರಿಕಾ ಚಾಂಪಿಯನ್ಸ್ ಟ್ರೋಫಿಯನ್ನು ಗೆದ್ದಂತಹ ದೇಶ ಅರ್ಜೆಂಟೈನಾ. ನೆಕ್ಸ್ಟ್ ನೋಡಿ, ಕರ್ನಾಟಕ ಜಾನಪದ ಪರಿಷತ್ತಿನ ನೂತನ ಅಧ್ಯಕ್ಷರು ಯಾರು? ಕರ್ನಾಟಕ ಜಾನಪದ ಪರಿಷತ್ತಿನ ನೂತನ ಅಧ್ಯಕ್ಷರು ಯಾರು? ಆಪ್ಷನ್ಸ್ಗಳು ನೋಡ್ಬೋದು, ಡಾಕ್ಟರ್ HR ತಿಮ್ಮೇಗೌಡರು, ಹಿಚಿ ಬೋರ್ಲಿಂಗಯ್ಯ, ರಾಮಚಂದ್ರಗೌಡ, RK Shetty. ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರ ಪ್ರೊಫೆಸರ್ ಹಿಚಿ ಬೋರಲಿಂಗಯ್ಯ. ಕರ್ನಾಟಕ ಜಾನಪದ ಪರಿಷತ್ತಿನ ನೂತನ ಅಧ್ಯಕ್ಷರು ಪ್ರೊಫೆಸರ್ ಹಿಚಿ ಬೋರಲಿಂಗಯ್ಯ.
ನೆಕ್ಸ್ಟ್ ನೋಡಿ, ಇತ್ತೀಚೆಗೆ ಸುದ್ದಿಯಲ್ಲಿರುವ ಪೆನ್ನಾರ್ ನದಿ ನೀರು ಹಂಚಿಕೆ ವಿವಾದ ಯಾವ ಯಾವ ರಾಜ್ಯಗಳಿಗೆ ಸಂಬಂಧಿಸಿದೆ? ಪೆನ್ನಾರ್ ನದಿ ನೀರು ಹಂಚಿಕೆ ವಿವಾದ ಯಾವ ರಾಜ್ಯಗಳಿಗೆ ಸಂಬಂಧಿಸಿದೆ? ಆಪ್ಷನ್ಸಲ್ಲಿ ಕರ್ನಾಟಕ ಕೇರಳ, ಕರ್ನಾಟಕ ತಮಿಳುನಾಡು, ಕರ್ನಾಟಕ ಆಂಧ್ರ, ಕರ್ನಾಟಕ ಗೋವಾ ಅಂತ ಕೊಟ್ಟಿದ್ದಾನೆ. ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರ ಕರ್ನಾಟಕ ಮತ್ತು ತಮಿಳುನಾಡು. ಕರ್ನಾಟಕ ಮತ್ತು ತಮಿಳುನಾಡು. ಈ ಪೆನ್ನಾರ್ ನದಿ ನೀರು ಹಂಚಿಕೆ ವಿವಾದವು ಕರ್ನಾಟಕ ಮತ್ತು ತಮಿಳುನಾಡು ರಾಜ್ಯಗಳಿಗೆ ಸಂಬಂಧಿಸಿದೆ. ನೆಕ್ಸ್ಟು ಗೆಳೆಯರೆ ನೋಡಿ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದ ಡೇವಿಸ್ ಜಲಸಂಧಿ ಯಾವ ಪ್ರದೇಶಗಳ ಮಧ್ಯೆ ಕಂಡುಬರುತ್ತದೆ? ಡೇವಿಸ್ ಜಲಸಂಧಿ ಗೆಳೆಯರೆ ನೋಡಿ, ಇದಕ್ಕೆ ಸರಿಯಾದ ಉತ್ತರ ಗ್ರೀನ್ಲ್ಯಾಂಡ್ ಮತ್ತು ಕೆನಡಾ. ಡೇವಿಸ್ ಎನ್ನುವಂತಹ ಜಲಸಂಧಿ ಗ್ರೀನ್ಲ್ಯಾಂಡ್ ಮತ್ತು ಕೆನಡಾ ದೇಶಗಳ ಮಧ್ಯೆ ಕಂಡುಬರುತ್ತದೆ. ನೆನ್ಪಿಟ್ಕೋಬೇಕು, ಗ್ರೀನ್ಲ್ಯಾಂಡ್ ಮತ್ತು ಕೆನಡಾ. ಓಕೆ, ನೆಕ್ಸ್ಟ್ ನೋಡಿ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದ MV Sea Change, MV Sea Change ಎಂದರೆ ಏನು? ಆಪ್ಷನ್ಸ್ಗಳು ನೀವು ನೋಡ್ಬೋದು. ಆಪ್ಷನ್ಸು ವಿಶ್ವದ ಮೊದಲ ವಿದ್ಯುತ್ ದೋಣಿ ಅಂತ ಕೊಟ್ಟಿದ್ದಾನೆ. ಆಪ್ಷನ್ಸ್ ಬಿ ನೋಡ್ರಿ, 100% ಹೈಡ್ರೋಜನ್ ಇಂಧನದಿಂದ ನಡೆಸಲ್ಪಡುವ ವಿಶ್ವದ ಮೊದಲ ವಾಣಿಜ್ಯ ಪ್ರಯಾಣಿಕ ದೋಣಿ. ಸಿ ವಿಶ್ವದ ಅತಿ ದೊಡ್ಡ ಸರಕು ಹಡಗು. ಡಿ ಮೇಲಿನ ಯಾವುದೂ ಅಲ್ಲ ಅಂತ ಹೇಳಿದಾನೆ. ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಬಿ, 100% ಹೈಡ್ರೋಜನ್ ಇಂಧನದಿಂದ ನಡೆಸಲ್ಪಡುವ ವಿಶ್ವದ ಮೊದಲ ವಾಣಿಜ್ಯ ಪ್ರಯಾಣಿಕ ದೋಣಿ. ಹೈಡ್ರೋಜನ್ ಇಂಧನದಿಂದ ನಡೆಸಲ್ಪಡುವಂಥ ಒಂದು ವಾಣಿಜ್ಯ ದೋಣಿ ಯಾವುದು? MV Sea Change. Next ಗೆಳೆಯರೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದಂತಹ ತುರ್ತು ಕ್ರೆಡಿಟ್ ಲೈನ್ ಗ್ಯಾರಂಟಿ ಸ್ಕೀಮು ಯಾವ ಸಚಿವಾಲಯದ ಉಪಕ್ರಮವಾಗಿದೆ? ನೋಡಿ, ಆಪ್ಷನ್ಸಲ್ಲಿ ನಗರ ಅಭಿವೃದ್ಧಿ ಸಚಿವಾಲಯ, ರಕ್ಷಣಾ ಸಚಿವಾಲಯ, ಹಣಕಾಸು ಸಚಿವಾಲಯ, ಗ್ರಾಮೀಣ ಅಭಿವೃದ್ಧಿ ಸಚಿವಾಲಯ ಅಂತ ಕೊಟ್ಟಿದ್ದಾರೆ. ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಹಣಕಾಸು ಸಚಿವಾಲಯ, ಫೈನಾನ್ಸ್ ಮಿನಿಸ್ಟ್ರಿ. ಯಾವುದು? ತುರ್ತು ಕ್ರೆಡಿಟ್ ಲೈನ್ ಗ್ಯಾರಂಟಿ ಸ್ಕೀಮ್, ಇದು ಹಣಕಾಸು ಸಚಿವಾಲಯದ ಒಂದು ಉಪಕ್ರಮವಾಗಿದೆ. ನೆಕ್ಸ್ಟು ಗೆಳೆಯರೆ, ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ನೋಡ್ರಿ, ಕೇಳೇ ಕೇಳ್ತಾನೆ ಈ ರೀತಿಯಾದಂಥ ಪ್ರಶ್ನೆ ಪತ್ರಿಕೆಗಳಲ್ಲಿ. 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನ, 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಇಲ್ಲಿ ನಡೆಯುತ್ತದೆ. ಆಪ್ಷನ್ಸಲ್ಲಿ ಹಾವೇರಿ, ದಾವಣಗೆರೆ, ಮಂಡ್ಯ, ಮೈಸೂರು ಅಂತ ಕೊಟ್ಟಿದ್ದಾನೆ. ಸರಿಯಾದ ಉತ್ತರ, ಎಸ್, ಸರಿಯಾದ ಉತ್ತರ ಮಂಡ್ಯ ಜಿಲ್ಲೆ. 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯ ಜಿಲ್ಲೆಯಲ್ಲಿ ನಡೆಯುತ್ತದೆ. ನೆಕ್ಸ್ಟ್ ಭಾರತ ದೇಶದಲ್ಲಿ ಮೊದಲ ಬಾರಿಗೆ ಯುನೆಸ್ಕೋದ 46ನೇ ವಿಶ್ವ ಪಾರಂಪರಿಕ ಸಮ್ಮೇಳನ ನಡೀತು. ಅದು ಎಲ್ಲಿ ನಡೆಯುತ್ತದೆ? ನೋಡಿ, ಆಪ್ಷನ್ಸಲ್ಲಿ ಕಲ್ಕತ್ತಾ, ಬೆಂಗಳೂರು, ಮುಂಬೈ ಮತ್ತು ದೆಹಲಿ ಅಂತ ಕೇಳಿದ್ದಾನೆ. ಎಸ್, ಸರಿಯಾದ ಉತ್ತರ ದೆಹಲಿ. ಭಾರತ ದೇಶದಲ್ಲಿ ಮೊದಲ ಬಾರಿಗೆ ಯುನೆಸ್ಕೋದ 46ನೇ ವಿಶ್ವ ಪಾರಂಪರಿಕ ಸಮ್ಮೇಳನ ದೆಹಲಿಯಲ್ಲಿ ನಡೀತು. ಯುನೆಸ್ಕೋ ಪಾರಂಪರಿಕ ಸಮ್ಮೇಳನ ಮೊದಲ ಬಾರಿಗೆ ನಡೆದಿರೋದ್ರಿಂದ ಭಾರತದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ, ನೆನ್ಪಿಟ್ಕೊಳ್ಳಿ. ಎಲ್ಲಿ ನಡೀತು ಅಂತ ಕೇಳಿದ್ರೆ ದೆಹಲಿ. ನೆಕ್ಸ್ಟ್, ಅಮೇರಿಕಾಗೆ ಭಾರತದ ರಾಯಭಾರಿಯನ್ನಾಗಿ ಯಾರನ್ನು ನೇಮಕ ಮಾಡಲಾಗಿದೆ? ಅಮೇರಿಕಾಗೆ ಭಾರತದ ರಾಯಭಾರಿಯನ್ನಾಗಿ ಯಾರನ್ನು ನೇಮಕ ಮಾಡಲಾಗಿದೆ? ಎಸ್ ಗೆಳೆಯರೆ, ಸರಿಯಾದ ಉತ್ತರ ವಿನಯ್ ಕ್ವಾತ್ರಾ. ಅಮೇರಿಕಾಗೆ ಭಾರತದ ರಾಯಭಾರಿಯನ್ನಾಗಿ ಹೊಸದಾಗಿ ನೇಮಕ ಮಾಡಲಾಗಿರುವ ವ್ಯಕ್ತಿ ವಿನಯ್ ಕ್ವಾತ್ರಾ. ಗೆಳೆಯರೆ, ಇನ್ನೂ ಹೆಚ್ಚಿನ ವಿಡಿಯೋಗಳು ನಮ್ಮ ಚಾನಲಲ್ಲಿ ಬರ್ತವೆ, ನಮ್ಮ ಜೊತೆ ಇರಿ. ಧನ್ಯವಾದಗಳು.